ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅದ್ದೂರಿಯಾಗಿ ನಡೆಯಿತು. ಕೆಲ ಸ್ವಾಮೀಜಿಗಳ ವಿರೋಧ ಇದ್ರೂ ಕೂಡ ಮುಖ್ಯಮಂತ್ರಿಗಳು ಆಗಮಿಸಿ ಶರಣರ ಬೇಡಿಕೆಗೆ ವೇದಿಕೆಯಲ್ಲೇ ಘೋಷಣೆಯನ್ನ ಮಾಡಿದ್ದಾರೆ.
ಬೆಂಗಳೂರಲ್ಲಿ lingayat ರಣಕಹಳೆ, ಮಠಾಧೀಶರ ಒಕ್ಕೊರಲ ನಿರ್ಣಯ. ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭದಲ್ಲಿ ಸಿಎಂ siddaramaiah ಭಾಗಿಯಾಗಿದ್ರು. ಬೀದರ್ ಟು ಚಾಮರಾಜನಗರ ಜಿಲ್ಲೆಯ ವಿವಿಧ lingayat ಮಠಾಧೀಶರು ಭಾಗಿಯಾಗಿದ್ರು. ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ಮಹತ್ವದ ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ lingayat ಮಠಾಧೀಶರು ಒಕ್ಕೊರಲಿನಿಂದ ಹಲವು ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ. ಅವು ಯಾವುವು ಅಂತ ನೋಡೋದಾದ್ರೆ, ಮಠಾಧೀಶರ ಐದು ನಿರ್ಣಯ. ಲಿಂಗಾಯತರಿಗೆ ಧರ್ಮಕ್ಕಿಂತ ದೇಶವೇ ಮೊದಲು ಮತ್ತು lingayat ಧರ್ಮದ ಮಾನ್ಯತೆಗಾಗಿ ನಿರಂತರ ಹೋರಾಟ ಮಾಡೋದು, ಒಳಪಂಗಡ ಭೇದ ಬಿಟ್ಟು ವೈವಾಹಿಕ ಸಂಬಂಧವನ್ನ ಮಾಡಿಕೊಳ್ಳೋದು, ಎಲ್ಲರೂ ಇಷ್ಟಲಿಂಗ ಧಾರಣೆ ಮಾಡುವುದು, ಎಲ್ಲರೂ ಶರಣ ಸಂಸ್ಕೃತಿಯನ್ನ ಆಚರಿಸಬೇಕು. ನಮ್ಮ ಮೆಟ್ರೋ ಆಗುತ್ತಾ ಬಸವ ಮೆಟ್ರೋ? ಕೇಂದ್ರಕ್ಕೆ ಶಿಫಾರಸು ಮಾಡೋದಾಗಿ ಘೋಷಣೆ. ಸಿಎಂ siddaramaiah ಅಬ್ಬರದ ಭಾಷಣ ಮಾಡಿದ್ರು. ಈ ವೇಳೆ basavanna ನವರ ಅನುಯಾಯಿಗಳು ನಮ್ಮ ಮೆಟ್ರೋಗೆ ಬಸವ ಮೆಟ್ರೋ ಹೆಸರಿಡುವಂತೆ ಆಗ್ರಹ ಮಾಡಿದ್ರು. ಆಗ ಮಾತನಾಡಿದ siddaramaiah ಕೇಂದ್ರಕ್ಕೆ ಶಿಫಾರಸು ಮಾಡೋದಾಗಿ ಹೇಳಿದ್ದಾರೆ.
ಮೆಟ್ರೋ ಯೋಜನೆ ಇದೆಯಲ್ಲ, ನಾವು ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿ ಮಾಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡು. ನಮ್ಮ ಪಾಲು ಜಾಸ್ತಿ ಇರಬಹುದು. ಮೆಟ್ರೋ ಸ್ಟೇಷನ್ ಮಾಡ್ಲಿಕ್ಕೆ, ಮೆಟ್ರೋ ಯೋಜನೆ ಮಾಡಲಿಕ್ಕೆ ನಮ್ಮ ಪಾಲು ಜಾಸ್ತಿ ಇದೆ, ಎಂಬತ್ತೇಳು ಪರ್ಸೆಂಟ್ ಇದೆ, ಹದಿಮೂರು ಪರ್ಸೆಂಟು ಕೇಂದ್ರ ಸರ್ಕಾರದಿದೆ. ಆದರೂ ಕೂಡ ಕೇಂದ್ರ ಸರ್ಕಾರ ಒಪ್ಪಿಗೆ ಇಲ್ಲದೇನೆ ನಾವೇನು ಮಾಡಾಗಿಲ್ಲ. ನಾನು ಕೇಂದ್ರ ಸರ್ಕಾರಕ್ಕೆ ಈ ವಿಚಾರನ ಅವ್ರ ಮುಂದೆ ಇಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ.
ಮುಂದಿನ ವರ್ಷದಿಂದ ವಚನ ವಿಶ್ವವಿದ್ಯಾಲಯ ಸ್ಥಾಪಿಸೋದಾಗಿ ಸಿಎಂ siddaramaiah ಘೋಷಣೆ ಮಾಡಿದ್ದಾರೆ. ಇನ್ನು ಬಸವ ಕಲ್ಯಾಣದಲ್ಲಿ ಶೀಘ್ರದಲ್ಲೇ ಅನುಭವ ಮಂಟಪ ಕಾಮಗಾರಿ ಮುಗಿಸೋದಾಗಿಯೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರಿಂದಾಗಿ ಮಠಾಧೀಶರು ಫುಲ್ ಖುಷಿಯಾಗಿದ್ದಾರೆ. Bureau report, Republic Kannada.
Basava ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅದ್ದೂರಿಯಾಗಿ ನಡೆಯಿತು. ಕೆಲ ಸ್ವಾಮೀಜಿಗಳ ವಿರೋಧ ಇದ್ರೂ ಕೂಡ ಮುಖ್ಯಮಂತ್ರಿಗಳು ಆಗಮಿಸಿ ಶರಣರ ಬೇಡಿಕೆಗೆ ವೇದಿಕೆಯಲ್ಲೇ ಘೋಷಣೆಯನ್ನ ಮಾಡಿದ್ದಾರೆ.
ಬೆಂಗಳೂರಲ್ಲಿ ಲಿಂಗಾಯತ ರಣಕಹಳೆ, ಮಠಾಧೀಶರ ಒಕ್ಕೊರಲ ನಿರ್ಣಯ. ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭದಲ್ಲಿ ಸಿಎಂ siddaramaiah ಭಾಗಿಯಾಗಿದ್ರು. ಬೀದರ್ ಟು ಚಾಮರಾಜನಗರ ಜಿಲ್ಲೆಯ ವಿವಿಧ ಲಿಂಗಾಯತ ಮಠಾಧೀಶರು ಭಾಗಿಯಾಗಿದ್ರು. ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ಮಹತ್ವದ ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಲಿಂಗಾಯತ ಮಠಾಧೀಶರು ಒಕ್ಕೊರಲಿನಿಂದ ಹಲವು ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ. ಅವು ಯಾವುವು ಅಂತ ನೋಡೋದಾದ್ರೆ, ಮಠಾಧೀಶರ ಐದು ನಿರ್ಣಯ. ಲಿಂಗಾಯತರಿಗೆ ಧರ್ಮಕ್ಕಿಂತ ದೇಶವೇ ಮೊದಲು ಮತ್ತು ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ನಿರಂತರ ಹೋರಾಟ ಮಾಡೋದು, ಒಳಪಂಗಡ ಭೇದ ಬಿಟ್ಟು ವೈವಾಹಿಕ ಸಂಬಂಧವನ್ನ ಮಾಡಿಕೊಳ್ಳೋದು, ಎಲ್ಲರೂ ಇಷ್ಟಲಿಂಗ ಧಾರಣೆ ಮಾಡುವುದು, ಎಲ್ಲರೂ ಶರಣ ಸಂಸ್ಕೃತಿಯನ್ನ ಆಚರಿಸಬೇಕು. ನಮ್ಮ ಮೆಟ್ರೋ ಆಗುತ್ತಾ ಬಸವ ಮೆಟ್ರೋ? ಕೇಂದ್ರಕ್ಕೆ ಶಿಫಾರಸು ಮಾಡೋದಾಗಿ ಘೋಷಣೆ. ಸಿಎಂ siddaramaiah ಅಬ್ಬರದ ಭಾಷಣ ಮಾಡಿದ್ರು. ಈ ವೇಳೆ basavanna ನವರ ಅನುಯಾಯಿಗಳು ನಮ್ಮ ಮೆಟ್ರೋಗೆ ಬಸವ ಮೆಟ್ರೋ ಹೆಸರಿಡುವಂತೆ ಆಗ್ರಹ ಮಾಡಿದ್ರು. ಆಗ ಮಾತನಾಡಿದ siddaramaiah ಕೇಂದ್ರಕ್ಕೆ ಶಿಫಾರಸು ಮಾಡೋದಾಗಿ ಹೇಳಿದ್ದಾರೆ.
ಮೆಟ್ರೋ ಯೋಜನೆ ಇದೆಯಲ್ಲ, ನಾವು ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿ ಮಾಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡು. ನಮ್ಮ ಪಾಲು ಜಾಸ್ತಿ ಇರಬಹುದು. ಮೆಟ್ರೋ ಸ್ಟೇಷನ್ ಮಾಡ್ಲಿಕ್ಕೆ, ಮೆಟ್ರೋ ಯೋಜನೆ ಮಾಡಲಿಕ್ಕೆ ನಮ್ಮ ಪಾಲು ಜಾಸ್ತಿ ಇದೆ, ಎಂಬತ್ತೇಳು ಪರ್ಸೆಂಟ್ ಇದೆ, ಹದಿಮೂರು ಪರ್ಸೆಂಟು ಕೇಂದ್ರ ಸರ್ಕಾರದಿದೆ. ಆದರೂ ಕೂಡ ಕೇಂದ್ರ ಸರ್ಕಾರ ಒಪ್ಪಿಗೆ ಇಲ್ಲದೇನೆ ನಾವೇನು ಮಾಡಾಗಿಲ್ಲ. ನಾನು ಕೇಂದ್ರ ಸರ್ಕಾರಕ್ಕೆ ಈ ವಿಚಾರನ ಅವ್ರ ಮುಂದೆ ಇಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ.
ಮುಂದಿನ ವರ್ಷದಿಂದ ವಚನ ವಿಶ್ವವಿದ್ಯಾಲಯ ಸ್ಥಾಪಿಸುವುದಾಗಿ ಸಿಎಂ siddaramaiah ಘೋಷಣೆ ಮಾಡಿದ್ದಾರೆ. ಇನ್ನು ಬಸವ ಕಲ್ಯಾಣದಲ್ಲಿ ಶೀಘ್ರದಲ್ಲೇ ಅನುಭವ ಮಂಟಪ ಕಾಮಗಾರಿ ಮುಗಿಸುವುದಾಗಿಯೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರಿಂದಾಗಿ ಮಠಾಧೀಶರು ಫುಲ್ ಖುಷಿಯಾಗಿದ್ದಾರೆ. Bureau report, Republic Kannada.
Basava ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಕೆಲ ಸ್ವಾಮೀಜಿಗಳ ವಿರೋಧ ಇದ್ರೂ ಕೂಡ ಮುಖ್ಯಮಂತ್ರಿಗಳು ಆಗಮಿಸಿ ಶರಣರ ಬೇಡಿಕೆಗೆ ವೇದಿಕೆಯಲ್ಲೇ ಘೋಷಣೆಯನ್ನ ಮಾಡಿದ್ದಾರೆ.
ಬೆಂಗಳೂರಲ್ಲಿ ಲಿಂಗಾಯತ ರಣಕಹಳೆ, ಮಠಾಧೀಶರ ಒಕ್ಕೊರಲ ನಿರ್ಣಯ. ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭದಲ್ಲಿ ಸಿಎಂ siddaramaiah ಭಾಗಿಯಾಗಿದ್ರು. ಬೀದರ್ ಟು ಚಾಮರಾಜನಗರ ಜಿಲ್ಲೆಯ ವಿವಿಧ ಲಿಂಗಾಯತ ಮಠಾಧೀಶರು ಭಾಗಿಯಾಗಿದ್ರು. ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ಮಹತ್ವದ ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ.
ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಲಿಂಗಾಯತ ಮಠಾಧೀಶರು ಒಕ್ಕೊರಲಿನಿಂದ ಹಲವು ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ. ಅವು ಯಾವುವು ಅಂತ ನೋಡೋದಾದ್ರೆ, ಮಠಾಧೀಶರ ಐದು ನಿರ್ಣಯ. ಲಿಂಗಾಯತರಿಗೆ ಧರ್ಮಕ್ಕಿಂತ ದೇಶವೇ ಮೊದಲು ಮತ್ತು ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ನಿರಂತರ ಹೋರಾಟ ಮಾಡೋದು, ಒಳಪಂಗಡ ಭೇದ ಬಿಟ್ಟು ವೈವಾಹಿಕ ಸಂಬಂಧವನ್ನ ಮಾಡಿಕೊಳ್ಳೋದು, ಎಲ್ಲರೂ ಇಷ್ಟಲಿಂಗ ಧಾರಣೆ ಮಾಡುವುದು, ಎಲ್ಲರೂ ಶರಣ ಸಂಸ್ಕೃತಿಯನ್ನ ಆಚರಿಸಬೇಕು. ನಮ್ಮ ಮೆಟ್ರೋ ಆಗುತ್ತಾ ಬಸವ ಮೆಟ್ರೋ? ಕೇಂದ್ರಕ್ಕೆ ಶಿಫಾರಸು ಮಾಡೋದಾಗಿ ಘೋಷಣೆ. ಸಿಎಂ siddaramaiah ಅಬ್ಬರದ ಭಾಷಣ ಮಾಡಿದ್ರು. ಈ ವೇಳೆ basavanna ನವರ ಅನುಯಾಯಿಗಳು ನಮ್ಮ ಮೆಟ್ರೋಗೆ ಬಸವ ಮೆಟ್ರೋ ಹೆಸರಿಡುವಂತೆ ಆಗ್ರಹ ಮಾಡಿದ್ರು. ಆಗ ಮಾತನಾಡಿದ siddaramaiah ಕೇಂದ್ರಕ್ಕೆ ಶಿಫಾರಸು ಮಾಡೋದಾಗಿ ಹೇಳಿದ್ದಾರೆ.
ಮೆಟ್ರೋ ಯೋಜನೆ ಇದೆಯಲ್ಲ, ನಾವು ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿ ಮಾಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡು. ನಮ್ಮ ಪಾಲು ಜಾಸ್ತಿ ಇರಬಹುದು. ಮೆಟ್ರೋ ಸ್ಟೇಷನ್ ಮಾಡ್ಲಿಕ್ಕೆ, ಮೆಟ್ರೋ ಯೋಜನೆ ಮಾಡಲಿಕ್ಕೆ ನಮ್ಮ ಪಾಲು ಜಾಸ್ತಿ ಇದೆ, ಎಂಬತ್ತೇಳು ಪರ್ಸೆಂಟ್ ಇದೆ, ಹದಿಮೂರು ಪರ್ಸೆಂಟು ಕೇಂದ್ರ ಸರ್ಕಾರದಿದೆ. ಆದರೂ ಕೂಡ ಕೇಂದ್ರ ಸರ್ಕಾರ ಒಪ್ಪಿಗೆ ಇಲ್ಲದೇನೆ ನಾವೇನು ಮಾಡಾಗಿಲ್ಲ. ನಾನು ಕೇಂದ್ರ ಸರ್ಕಾರಕ್ಕೆ ಈ ವಿಚಾರನ ಅವ್ರ ಮುಂದೆ ಇಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ.
ಮುಂದಿನ ವರ್ಷದಿಂದ ವಚನ ವಿಶ್ವವಿದ್ಯಾಲಯ ಸ್ಥಾಪಿಸೋದಾಗಿ ಸಿಎಂ siddaramaiah ಘೋಷಣೆ ಮಾಡಿದ್ದಾರೆ. ಇನ್ನು ಬಸವ ಕಲ್ಯಾಣದಲ್ಲಿ ಶೀಘ್ರದಲ್ಲೇ ಅನುಭವ ಮಂಟಪ ಕಾಮಗಾರಿ ಮುಗಿಸೋದಾಗಿಯೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರಿಂದಾಗಿ ಮಠಾಧೀಶರು ಫುಲ್ ಖುಷಿಯಾಗಿದ್ದಾರೆ. Bureau report, Republic Kannada.